ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನನ್ನ zodiac spiritual quest six ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಪ್ರಮೋದ್ ಕಶ್ಯಪ್. ರಾತ್ರಿಯಲ್ಲಿ ನಮಗೆ ಹಲವಾರು ಕನಸುಗಳು ಬೀಳ್ತವೆ. ಅದರ ಅರ್ಥ ಏನು, ಪರಿಣಾಮ ಏನು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಈಗ ಪ್ರಾರಂಭ ಮಾಡೋಣ. ರಾತ್ರಿಯಲ್ಲಿ ನಾವು ಮಲಗಿರುವಾಗ ನಮಗೆ ಕೆಲವು ಕನಸುಗಳು ಬೀಳ್ತವೆ. ಅದರಲ್ಲಿ ಕೆಲವೊಂದು ಕನಸುಗಳು ನಮ್ಮ ಜೀವನದ ಮುಂದಿನ ಆಗು ಹೋಗುಗಳ ಬಗ್ಗೆ, ಒಳ್ಳೆಯ ಅಥವಾ ಕೆಟ್ಟ ಪರಿಣಾಮಗಳ ಬಗ್ಗೆ ಮುನ್ಸೂಚನೆ ಕೊಡುತ್ತವೆ. ಕೆಲವೊಂದು ಕನಸು ಕೇವಲ ಕನಸಾಗಿಯೇ ಉಳಿಯುತ್ತೆ. ಕೆಲವೊಂದು ಕನಸುಗಳು ನಮ್ಮ ಮಾನಸಿಕ, ದೈಹಿಕ ಆರೋಗ್ಯದ ಬಗ್ಗೆ ಮುನ್ಸೂಚನೆ ಕೊಡ್ತಾ ಹೋಗುತ್ತೆ. ಬನ್ನಿ, ಯಾವ ರೀತಿ ನಮಗೆ ಕನಸು ಕಂಡರೆ ಏನು ಫಲ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲಿಗೆ ನಂಬರ್ ಒನ್, ಶಿವನ ದೇವಸ್ಥಾನ ಏನಾದರೂ ನಿಮಗೆ ಕನಸಲ್ಲಿ ಕಂಡರೆ ನಿಮಗೆ ಅದೃಷ್ಟ, ನೀವು ಅಂದುಕೊಂಡ ನಿಮ್ಮ ಬಯಕೆಗಳು ಈಡೇರುತ್ತೆ ಅಂತೇಳಿ ಅರ್ಥ ಆಗತ್ತೆ. ಮತ್ತು ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಸಿಗುತ್ತೆ, ಶುಭಕಾಲ ಬರುತ್ತೆ ಅಂತೇಳಿ ಇದರ ಅರ್ಥ ಆಗಿರುತ್ತೆ. ನಂತರ ಎರಡನೇದಾಗಿ, ಹರಿಯೋ ನದಿ ಏನಾದರೂ ನಿಮ್ಮ ಕನಸಲ್ಲಿ ನೀವು ಕಂಡರೆ ನಿಮ್ಮ ಒಂದು ಜೀವನದಲ್ಲಿ ನೀವು ಒಳ್ಳೆಯ ಮಾರ್ಗದಲ್ಲಿ ನೀವು ಮುಂದುವರಿತೀರ ಅಂತೇಳಿ ಅರ್ಥ ಇರುತ್ತೆ. ಮತ್ತು ನಿಮಗೆ ಏನೇ ಗೊಂದಲ ಇರಲಿ, ಆ ಎಲ್ಲಾ ಗೊಂದಲ ನಿವಾರಣೆ ಆಗತ್ತೆ, ಮನಃಶಾಂತಿ ನೀವು ಪಡ್ಕೊಳ್ತೀರಾ ಅಂತೇಳಿ ಅರ್ಥ ಆಗಿರುತ್ತೆ. ಮೂರನೆಯದಾಗಿ, ಕುಂಕುಮವನ್ನ ನೀವು ಕನಸಲ್ಲಿ ನೋಡಿದ್ರೆ ನಿಮಗೆ ಯಶಸ್ಸು, ಕೀರ್ತಿ, ನಿರ್ಣಯ ಮಾಡುವಂತಹ ಬುದ್ಧಿ, ಚುರುಕು ಬುದ್ಧಿ, ಧೈರ್ಯ, ಆತ್ಮವಿಶ್ವಾಸ, ನಿರಾತಂಕ ಭಾವನೆ, ನಿಮ್ಮ ಬಗ್ಗೆ ನಿಮಗೆ ಹೆಮ್ಮೆ ಉಂಟಾಗುತ್ತೆ ಅಂತೇಳಿ ಇದರ ಅರ್ಥ ಆಗಿರುತ್ತೆ. ಅಡುಗೆ ಮನೆಯನ್ನ ಏನಾದರೂ ನೀವು ನಿಮ್ಮ ಕನಸಲ್ಲಿ ಕಂಡರೆ ಆರೋಗ್ಯ ನಿಮ್ಮದಾಗತ್ತೆ. ತಾಯಿಯಂತೆ ನಿಮಗೆ ಹಾರೈಕೆ, ಪೋಷಣೆ ಮಾಡೋರು ಮುಂದೆ ನಿಮಗೆ ಸಿಗಲಿದ್ದಾರೆ ಅಂತ ಅರ್ಥ. ಮತ್ತು ನಿಮ್ಮ ಬಗ್ಗೆ ನಿಮಗೆ ಕಾಳಜಿ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಹೀಲಿಂಗ್ ಪವರ್ ಅಂದ್ರೆ ಮಾನಸಿಕ, ದೈಹಿಕ ಅಥವಾ ಇನ್ನಿತರ ಯಾವುದೇ ತೊಂದರೆ ಇರಲಿ, ಅದನ್ನ ಗುಣಪಡಿಸುವಂತಹ ಶಕ್ತಿ ನಿಮ್ಮಲ್ಲಿ ಉಂಟಾಗತ್ತೆ ಅಂತ ಹೇಳಿ ಅರ್ಥ ಆಗತ್ತೆ. ಅಶುದ್ಧವಾದ ಕೊಳಚೆ ನೀರು ನಿಮ್ಮ ಕನಸಲ್ಲಿ ನಿಮಗೆ ಕಂಡರೆ ದುಃಖ, ನಷ್ಟ, ಕೆಟ್ಟ ಆಲೋಚನೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಮನಸ್ಸಿನಲ್ಲಿ ಭಯ, ಆತಂಕ ಜಾಸ್ತಿ ಆಗ್ತಾ ಹೋಗುತ್ತೆ. ದೇಹ ಅಥವಾ ಮನಸ್ಸಿನ ಪರಿಸ್ಥಿತಿ ಹದಗೆಡುತ್ತೆ. ನೆಗೆಟಿವ್ ಎನರ್ಜಿಯನ್ನ ನೀವು ಆಕರ್ಷಣೆ ಮಾಡ್ತೀರಾ. ದುಷ್ಟ ಶಕ್ತಿಗಳು ನಿಮ್ಮನ್ನ ಬಾಧಿಸಬಹುದು ಎಂದರ್ಥ. ಮತ್ತು ಕೆಲವು ಕೆಲಸ ಕಾರ್ಯಗಳು ಸ್ಥಗಿತ ಆಗ್ತವೆ. ಆಂಗ್ಸೈಟಿ, ಆತಂಕ ಅಥವಾ ಖಿನ್ನತೆ ನಿಮ್ಮಲ್ಲಿ ಬಾಧಿಸಬಹುದು ಅಂತ ಹೇಳಿ ಅರ್ಥ ಆಗತ್ತೆ. ಹಣದ ನೋಟುಗಳು ನಿಮಗೆ ಕನಸಲ್ಲಿ ಕಂಡರೆ ಹಣದ ಅರಿವು ಅಥವಾ ಧನದ ಆಗಮನ ಅಂತ ಹೇಳ್ತೀವಿ. ಹೊಸ ಹೊಸ ಅವಕಾಶಗಳು ನಿಮಗೆ ಜೀವನದಲ್ಲಿ ಮುಂದೆ ಸಿಗಲಿದೆ ಅಂತ ಅರ್ಥ ಆಗತ್ತೆ. ಮತ್ತು ದೀಪವನ್ನ ನೀವು ಕನಸಲ್ಲಿ ಕಂಡರೆ ಭಗವಂತನ ಆಶೀರ್ವಾದದಿಂದಾಗಿ ನಿಮ್ಮ ಜೀವನದಲ್ಲಿ ಕತ್ತಲು ಮತ್ತು ಕಷ್ಟ ದೂರ ಆಗುತ್ತೆ ಅಂತೇಳಿ ಅರ್ಥ. ಮತ್ತು ಜೀವನದಲ್ಲಿ ಒಂದು ಪವಿತ್ರತೆ ನಿಮಗೆ ಉಂಟಾಗುತ್ತೆ ಅಂತೇಳಿ ಅರ್ಥ ಆಗತ್ತೆ. ಹೂವುಗಳನ್ನ ನೀವು ಕನಸಲ್ಲಿ ಕಂಡರೆ ನಿಮಗೇನಾದ್ರೂ ಆರೋಗ್ಯ ಸಮಸ್ಯೆ ಇತ್ತು ಅಂತಂದಾಗ ಅದು ನಿವಾರಣೆ ಆಗತ್ತೆ. ಕೋಮಲ ನಿರ್ಮಲ ಮನಸ್ಸು ನಿಮ್ಮದಾಗತ್ತೆ. ಶುಭಗಳಿಗೆ ಅಂತ ಹೇಳಿ ಶಾಸ್ತ್ರ ನಮಗೆ ತಿಳಿಸುತ್ತೆ. ನಿಮಗೆ ರಾತ್ರಿ ಮಲಗಿರ್ಬೇಕಾದ್ರೆ ಯಾವ ರೀತಿ ಕನಸು ಬಿದ್ದಿರುತ್ತೆ ಅಂತ ಹೇಳಿ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಅದರ ಅರ್ಥ ಮತ್ತು ಪರಿಣಾಮ ಏನು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಾ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇವಿಷ್ಟು ಈ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನಿತರೆ ಹಲವಾರು ಕನಸುಗಳಿಗೆ ಅರ್ಥ ಏನು, ಪರಿಣಾಮ ಏನು, ಮುನ್ಸೂಚನೆ ಏನು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಹೊತ್ತು ತರ್ತೀನಿ. ಅಲ್ಲಿಯವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ಕೃಷ್ಣಾರ್ಪಣಮಸ್ತು.